ಹಾಸನ ಗೂಡ್ಸ್ ಶೆಡ್ನಲ್ಲಿ ನಡೆಯುತ್ತಿರುವ ಕೆಲವು ಲಾರಿ ಮಾಲೀಕರ ದೌರ್ಜನ್ಯವನ್ನು ಖಂಡಿಸಿ ಲಾರಿ ಚಾಲಕರು ಹಾಗೂ ಮಾಲೀಕರು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಲಾರಿ ಮಾಲೀಕ ಸಂತೋಷ್ ಮಾತನಾಡಿ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಸುಮಾರು 2000ಕ್ಕೂ ಅಧಿಕ ಸರಕು ಸಾಗಾಣಿಕೆ ಲಾರಿಗಳಿದ್ದು, ನಮ್ಮ ಜಿಲ್ಲೆಯಿಂದ ದಿನವಹಿ ಹೊರ ಜಿಲ್ಲೆಗೆ ಹಾಗೂ ಹೊರ ರಾಜ್ಯಗಳಿಗೆ ಪ್ರತಿದಿನ ಸುಮಾರು 500 ಟನ್ಗಳಷ್ಟು ಲೋಡ್ ಮಾಡಲಾಗುತ್ತದೆ. ಸುಮಾರು 1000ದಿಂದ 1500 ಲಾರಿಗಳಿಗೆ ಲೋಡು ಸಿಗದೆ ನಮಗೆ ಆರ್ಥಿಕವಾಗಿ ನಷ್ಟ ಉಂಟಾಗಿ ಸಾವಿಗೀಡಾಗುವಷ್ಟು ಬೇಸರವಾಗಿದೆ. ನಮ್ಮ ಸಂಸಾರವನ್ನ ಕೂಡ ಸಾಗಿಸಲು ಆಗುತ್ತಿಲ್ಲ. ಆದರೆ ಇದೇ ಹಾಸನ ನಗರದ ರೈಲ್ವೆ ಗೂಡ್ಸ್ ಶೆಡ್ನಲ್ಲಿ ದಿನವಹಿ ಸುಮಾರು 300ರಿಂದ 400ಗಳಷ್ಟು ಲೋಡ್ ಪ್ರತಿನಿತ್ಯ ಬರುತ್ತಿದ್ದು, ಅಲ್ಲಿರುವ ಕೆಲವು ಲಾರಿಯವರು ನಾವುಗಳಷ್ಟೇ ಲೋಡನ್ನ ಸಾಗುವಳಿ ಮಾಡಬೇಕೇ ಹೊರತು ಬೇರೆಯವರಿಗೆ ಯಾವುದೇ ಕಾರಣಕ್ಕೂ ಲೋಡನ್ನ ಎತ್ತುವಳಿ ಮಾಡಲು ಬಿಡುತ್ತಿಲ್ಲ. ಹಾಗೂ ರೈಲ್ವೆ ಗೂಡ್ಸ್ ಕೆಳಗೆ ಬೇರೆ ಲಾರಿಯವರು ಹೇಗೆ ಬರುತ್ತಾರೆ ನೋಡೋಣ ಎಂದು ಬೆದರಿಕೆ ಒಡ್ಡಿ ಅವಾಚ್ಯ ಶಬ್ದಗಳನ್ನು ಬಳಸಿ ನಮ್ಮನ್ನ ನಿಂದಿಸಿ ಸರ್ವಾಧಿಕಾರಿ ಧೋರಣೆಯನ್ನು ನಡೆಸುತ್ತಿರುತ್ತಾರೆ. ಇನ್ನು ಹಾಸನಕ್ಕೆ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಯಾವುದೇ ರೀತಿಯ ಸಹಕಾರವನ್ನ ನೀಡುತ್ತಿಲ್ಲ. ಆದ್ದರಿಂದ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಸಲ್ಲಿಸಲಾಗುತ್ತಿದೆ ಎಂದು ತಿಳಿಸಿದರು.
ಸುಮಾರು ದಿನಾಂಕ 16/8/2024ರಂದು ಯೂನಿಯನ್ ಆಫೀಸ್ ಹೋಗಿ ನಾವೊಂದು ಮನವಿ ಕೊಟ್ಟು ಎಲ್ಲ ಹಾಸನ ಜಿಲ್ಲಾ ಲಾರಿ ಮಾಲೀಕರು ಪರವಾಗಿ. ಆ ಮನವಿಲಿ ಏನಿತ್ತು ಅಂದರೆ, ಎಲ್ಲ ಲಾರಿಯವ್ರಿಗೂ ಸಮಾನತೆ ಅಂದರೆ ಸಮಾನ ಅನುಕೂಲದಿಂದ ಹಿಡಿದು ಎಲ್ಲ ಜಾಗದಲ್ಲೂ ಸಮೇತ ಸಮಾನವಾಗಿ ಲೋಡ್ ಹೋಗಬೇಕು ಅಂತ, ಲೋಡ್ ಹೊಡೆಯೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಅದೊಂದು ಮನವಿ ಇತ್ತು. ಆ ಮನವಿಗೆ ಸ್ಪಂದಿಸಿ ಅವರು ಯೂನಿಯನ್ನಿಂದ ಏನು ಮಾಡಿದರು ಅಂದರೆ 31/8/2024ರಂದು ಡೇಟ್ ಕೊಟ್ಟರು. ಅದೇ ಮನವಿ ಪತ್ರ ಇಟ್ಕೊಂಡು ಅದೇ ಅಕ್ನಾಲಜ್ಮೆಂಟನ್ನು ಇಟ್ಕೊಂಡು ಇವತ್ತು ಮೀಟಿಂಗ್ ಹೋಗಿದ್ವಿ. ಮೀಟಿಂಗ್ ಹೋಗಿದ್ದ ಪರಿಣಾಮ ಏನಾಯಿತು ಅಂದರೆ, ಅವರು ಮೀಟಿಂಗ್ ಬಂದಿದ್ದಾರೆ, ಯಾರೋ ಗೂಡ್ ಶೆಡ್ಡು ಅಂತ ಸಪ್ರೇಟ್ ಅವ್ರು ಮಾಡ್ಕೊಂಡಿದ್ದಾರೆ, ಅವ್ರು ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಗೂಡ್ ಶೆಡ್ ಲಾರಿ ಅವ್ರು ಬರ್ತಾರೆ, ಬಂದ್ಬಿಟ್ಟು ನಾವು ಹೇಳ್ತಿದ್ದೀವಿ, ನಾವು ಫಸ್ಟು ನಿಮ್ಮ ಲೆಕ್ಕಕ್ಕಿಂತ ಲೆಕ್ಕಪತ್ರ ಮತ್ತು ಇದು ಸಮಸ್ಯೆ ಹೇಳ್ಕೊಳ್ಳೋಕ್ಕೆ ಅಂತ ಅವತ್ತು ಮೀಟಿಂಗ್ ಇದ್ದಿದ್ದು. ಫಸ್ಟು ನಾವು ನೀವು ಲೆಕ್ಕ ಕೇಳಬೇಡಿ, ಗೊಂದಲ ಆಗುತ್ತೆ, ನಮ್ಮ ಸಮಸ್ಯೆ ನಿವಾರಣೆ ಆಗಲಿ, ಅದಾದ ತಕ್ಷಣ ನಾವು ಸೇರ್ಕೊಂಡು ಲೆಕ್ಕ ಕೇಳೋಣ ಅಂತ ನಾವು ಹೋಗಿರೋದು. ಇದನ್ನು ಬಂದು ಬೇಕು ಅಂತಲೇ ಪೂರ್ವಭಾವಿ ಸಿದ್ಧತೆ ಮಾಡ್ಕೊಂಡು ಬಂದು ಇವ್ರಿಗೆ ಬೇಡ, ಯಾವುದೇ ಅನುಕೂಲ ಸಿಗಬಾರ್ದು ಅನ್ನೋ ಒಂದು ದುರುದ್ದೇಶದಿಂದ ಸಭೆನ ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ, ಧಿಕ್ಕಾರ ಕೂಗಿದ್ದಾರೆ. ಆಮೇಲೆ ಅಧ್ಯಕ್ಷರಿಗೆ ಬೆಲೆ ಕೊಟ್ಟಿಲ್ಲ, ಉಪಾಧ್ಯಕ್ಷರಿಗೆ ಬೆಲೆ, ಯಾರಿಗೂ ಸಮೇತ ಕಿಂಚಿತ್ತೂ ಬೆಲೆ ಕೊಡ್ದಲೇ, ಸಂಘಕ್ಕೊಂದು ಮರ್ಯಾದೆ ಇಲ್ದೇ, ಸಂಘಕ್ಕೂ ಒಂದು ಬೆಲೆ ಕೊಡ್ದೇ, ಸಂಘಕ್ಕೂ ಒಂದು ಬೆಲೆ ಕೊಡ್ದೇ.
ಜಿಲ್ಲಾ ಮಾಲೀಕರ ಸಂಘದಿಂದ ನಾವಿವತ್ತು ಸಭೆ ಕರೆದ್ರು, ನಮ್ಮ ನಂದಗೋಕುಲ ಚೌಟ್ರಿ ಹತ್ರ ಒಂದು ಸಭೆ ಕರೆದಿದ್ರು. ಎಲ್ಲ ಅವರು ಏನು ಭೇದ ಭಾವ ಮಾಡಿರಲಿಲ್ಲ, ಯಾರೋ ನಮ್ಮ ಸಂಘದಿಂದ ಇವ್ರು ಗೂಡ್ ಶೆಡ್ಡವರು, ಇವರು ಲಾಂಗ್ ಅಂದ್ರೆ ಭೇದ ಭಾವ ಮಾಡಿರಲಿಲ್ಲ, ಎಲ್ಲರಿಗೂ ಬರೋಕೆ ಕೇಳಿದರು. ಎಲ್ಲ ಸಭೆಗೆ ಹೋಗಿದ್ದೆವು. ಸಭೆಗೆ ಹೋದ ಅಲ್ಲಿ ಏನು ಮಾತಾಡೋಕ್ಕೂ ಬಿಡ್ತಾ ಇಲ್ಲ. ಲೆಕ್ಕ ಕೇಳಬೇಕು ಅಂತ ನಾವು ಹೇಳಿದ್ದೀವಿ, ಮನವಿ ಕೊಟ್ಟಿದ್ದೀವಿ ಅವತ್ತು, ಅವರು ಕೊಟ್ಟಿದ್ದಾರೆ. ಫಸ್ಟು ನಮ್ಮ ಕಷ್ಟ ಸುಖ ಏನಿದೆ ಅದನ್ನು ಬಗೆಹರಿಸ್ಬಿಟ್ಟು ಆಮೇಲೆ ಲೆಕ್ಕ ಕೇಳೋಂತ ನಾವು. ಆದರೆ ಅವ್ರು ಒಪ್ತಾ ಇಲ್ಲ. ಅವರು ಅಧ್ಯಕ್ಷರು ಕಳ್ಳರು, ಬರೀ ಧಿಕ್ಕಾರ ಹಾಕೋದು, ಸುಳ್ಳು ಹೊಡೆಯೋದು ಎಲ್ಲ ಮಾಡ್ಕೊಂಡು ಬೇಕಾಬಿಟ್ಟಿ ಮಾಡ್ಕೊಂಡು ಹೋದ್ರು, ಎಲ್ಲ ಬಬ್ಬೆ ಹಾಕ್ಕೊಂಡು. ನಾವು ಕೇಳ್ತಿದ್ದೆ ಲೆಕ್ಕವ, ನಾವು ಬೇಡ ಅಂತ ಹೇಳಿದ್ವಿ ಲೆಕ್ಕ ಕೇಳೋದು. 25 ವರ್ಷದಿಂದ ಸಂಘ ಕಟ್ಟ್ಯಾರೆ, ಅಲ್ಲೇನು ತಿಂದಿದ್ದಾರೆ, ಯಾರು ತಿಂದಾರೆ, ಏನು ಎತ್ತ ಎಲ್ಲ ಕೇಳ್ಬೋದು. ಫಸ್ಟು ನಮಗೆ ಏನು ಅನುಕೂಲ ಇಲ್ಲ ಅಲ್ಲಿ, ಒಂದು ಟೈರ್ ಲೋನ್ ಇಲ್ಲ, ಒಂದು ಇನ್ಸೂರೆನ್ಸ್ ಇಲ್ಲ, ಒಂದು ಯಾವುದೋ ಒಂದು ಪೊಲೀಸ್ ಹಿಡ್ಕೊಂಡ್ರೆ ಬಿಡ್ಸೋರಿಲ್ಲ.